ಅಶೋಕ ಗೌರಿ ಗ್ರಾಮ ಪಂಚಾಯಿತಿ ಸದಸ್ಯರು ಜೋಡಳ್ಳಿ ನೂರ ಒಂದು ಕೊಟ್ಟ ರಾಬಾರಿ ಅದೇ. ನೀ ಏನ್ ವಾದ ಮಾಡಿ ಅದಕ್ಕಷ್ಟ ನನ್ನ ವಾದ, ಅದಕ್ಕಾಗಿ ನಮ್ಗೆ ಟೈಮ್ ಹೆಚ್ಚಿಗೆ ಹೋಗತ್ತೆ. ಚಂದಾಗಿ ಚಿತ್ತ ಕೊಟ್ಟು ಕೇಳಿ ನನ್ನ ದೈವ. ಇವ ಹಂಗ ಇದು ಒಂದು ತರ ಕ್ವಾನ್ ಇದ್ದಂಗ. ಅಂದ್ರ ಸಂಬಂಧದ ಮೇಲೆ ಗೊತ್ತಿಲ್ಲ, ಹುಟ್ಟಿದ ಮ್ಯಾಲ ಹೊಳೆ ತಾಯಿನೂ ಹತ್ತುದ, ಅಕ್ಕನೂ ಹತ್ತುದ, ತಂಗಿನೂ ಹತ್ತುದ. ಇದು ಹಂಗ ಮಾತಾಡ್ತಾನಿವ. ಅದಕ್ಕ ಅವ್ನ್ ಉತ್ತರ ಕೊಡ್ತಾನ ಕೇಳ್ರಿ. ಕಾಸಿ ಕಾಸಿ ಉಣ್ಣ ಹೆಂಡತಿ ನನಗ ಅಕ್ಕಾಗ್ಬೇಕಂತ ಹೇಳ್ತಾನ ಮಾಸ್ತರ. ಹೌದಲ್ಲ? ನಿನ್ನ ಹೆಂಡತಿ ನನಗ ಅಕ್ಕಾಗ್ಬೇಕಾದ್ರ ನಿಮ್ಮ ಹತ್ತಿ ಹತ್ತಿರ ಯಾವಾಗ ಹೋಗಿದ್ದ ಬಸವನ ಕೊಪ್ಪದ ಬಸವಂತ ಸರದಾರ? ಹೌದಲ್ಲ? ಅಂದ್ರ ನಮ್ಮಪ್ಪ ಹುಟ್ಟಿರ್ಬೇಕಾಕಿ ಅಂದ್ರ ನಿನ್ನ ಹೆಂಡತಿ ಅಂದ್ರಷ್ಟ ನನಗ ಅಕ್ಕ ಕಾಳ ಲೈ ಮಂದ್ಯಾಗ ಒಪ್ಕೋ ಇಲ್ಲ. ನಮ್ಮತ್ತಿ ನಿಮ್ಮ ಅಪ್ಪನ ಜೋಡಿ ಮಕ್ಕೊಂಡ ನನ್ನ ಹೆಂಡತಿನ ಹಡದಾಳ ಅಂತ ಇಷ್ಟು ಮಂದ್ಯಾಗ ಒಪ್ಕೋ ಅಂದ್ರ ನನಗ ಅಕ್ಕ ಅಕ್ಕಾಳ. ಇಲ್ಲ ಅಂದ್ರ ನಾವ್ ಏನೈತಲ್ಲ ಅಕ್ಕಿನ ಚೊಕ್ಕ ಮಾಡಾರ. ಏ ಬಸವನ ಕೊಪ್ಪದ ತಾಯಿ ಹಡಕ ಅಂತಾನ ನೋಡ್ರಿ. ಇವತ್ತಿ ಸರಸ್ವತಿ ಮುಟ್ಟಿ ಹೇಳ್ತಾನಿ, ಏನ್ ತಾಯಿ ಹಡಕ್ ಸೊಳೆ ಮಗ ಈ ಮಕ್ಕನ ಇನ್ ನಾನಕ್ಕನ ವಿಚಾರ ಮಾಡಿ ಹೆಂಗಂದ್ರ, ಈ ಸರಸ್ವತಿ ಮುಟ್ಟ ಹೇಳತಾನೆ ಇವ ಹೇಳಿದ್ದ ನಾನಂತಿಯಲ್ಲ. ಇವ ಮಾಡಿಕೊಂಡಂತ ಹೆಂಡತಿ ನಿಜವಾಗ್ಲೂ ಇವನ್ ಹೆಂಡತಿ ಬೇರೆ ಯಾರಲ್ಲ. ಆಕಿ ಇವ್ ಮೊದಲು ಪೂರ್ಣ ಹಚ್ಚಿದಾಗ ಎನ್ನ ಅಂದಿದ್ಲಂತ ಇವ್. ಆಕಿ ಮತ್ತ ನಾ ಸುಳ್ಳು ಹೇಳತ್ತಿಲ್ಲ, ನಮ್ಮೂರ್ ಗಡೆಮನಾನಿ ಈ ಗ್ರಾಮ ದೇವತೆ ಆನಿ ಲಿಂಗನ ಕೊಪ್ಪದ ಒಂದೇಕ ಎನ್ನ ಅಂದಿದ್ಲಂತ ಇವಾಗಕ್ಕೆ. ಈ ಅಣ್ಣ ಅಂದ್ರ ಇವಾಗ ಏನ್ ಆಳ ತಂಗಿ ಆಳ. ಇವತ್ತ ಅಣ್ಣ ಅಂದ ಮ್ಯಾಲ ನಿನ್ನ ತಂಗಿ ಆಕಿನ ಲಗ್ನ ಆಗಿ ಮಕ್ಕಳು ಹುಡುಚಿ ಅಂದ್ರ ತಂಗಿ ಹಡತಿಯಲ್ಲೋ ಹಾದ್ರಿಗಿತ್ತಿ ಮಗನ.
ಹೌದಲ್ಲ? ಇದು ನಮ್ಮ ಹಿಂದೂ ಧರ್ಮದ ಪ್ರಕಾರ ದೊಡ್ಡ ತಪ್ಪದ, ಮಾಡಬಾರ್ದ. ಇದನ್ನ ಮಾಡಾರ ಮಾಡ್ಬೇಕ. ಆ ಇಂಥ ವೇದಿಕೆ ಮ್ಯಾಲೆ ಎಲ್ಲಾ ಕುಂತ ನಾಲ್ಕ್ ಮಂದಿ ಬುದ್ಧಿ ಹೇಳು, ಈ ಮಗನ ಇಟ್ಟು ತಪ್ಪು ಮಾಡಿದ್ರೆ ನೀ ಏನು ಗೊತ್ತಿಲ್ಲ, ಎಷ್ಟು ಮಾಡಬಾರ್ದ. ಹೌದಲ್ಲ? ಮತ್ತು ಮಗ ದೊಡ್ಡ ದೊಡ್ಡ ಮಾತಾ ಮಾತಾಡ್ತಾನ, ತಂದ ಇಷ್ಟು ಒಳಗೈತಿ ಮನ್ಯಾಗ. ಮತ್ ಹಿಂಗ ಸಂಬಂಧಗಳಿಗೆ ಬೆಲೆ ಇವ್ರು ಕೊಡ್ಲಿಲ್ಲ ಅಂದ್ರೆ ಏನ್ ಆಜು ಬಾಜು ನಿಂತ ಮಕ್ಕಳು ಬಿಟ್ಟಿರ್ತಾರ. ಹಿಂಗ ಸತ್ಯ ಅಂತೀನಿ ಕೇಳ. ಚಾಲ್ ಹಾಡ ಚಲೋ ಚಾಲ್ ಹಾಡಂತಿದಲ್ಲ, ಚಾಲ್ ಕೇಳಿಗ ಇವಾಗ ಕಬರ ತಪ್ಪೈತಿ. ಎರಡರಿಂದ ಮೂರು ಪದ ಕುಂತಿ ಮ್ಯಾಲ ಹಾಡಿದ್ರ ಇವನ ಕೌರವಾಗ್ಯಾನ ಅನ್ನೋದು ಜ್ಞಾನ ಇಲ್ಲ. ಮತ್ತೊಳ್ಳೆ ತಾನ ಕರವ ಹಾಗೆ ಹಾಡಕ್ ಬಂದೈತಿ. ಮತ್ತೊಳ್ಳೆ ಕೇಳ. ಎರಡ ಹೆಂಡರ ಗಂಡ ಉಳಿಲಿಲ್ಲ ಮನಿಯಾಗ ಉಂಡ, ಏ ಹೆಂಡರ ಕರ್ಕೊಂಡ ಹೊಂಟನ ರಾತ ಹುಡ್ಕೊಂಡ. ಚಾಲ್ ಕೇಳ ಹಂಗ ಕಡಿಬೇಕ. ಡುಮ್ ಡುಮ್ ಡುಬಾ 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 ಚಲೋ ಐತಿಲ್ರಿ ದೈವ ಚಾಲ. ಏ ತಮ್ಮ, ಅವನ ಮಾರಿ ಕಾಣ್ ಸ್ವಲ್ಪ ನಿನಗ ನಿನಗ ಒಂದ ಮಾತು ಹೇಳೇನಿ, ನಮ್ಮ ಊರ ಬಾಜು ಭಜನೆ ಇಟ್ರು ಅದ ಬೇಟ, ನಿಮ್ ಊರಾಗ ನಿಮ್ ಮನಿ ಮುಂದಿಟ್ರು ಅದ ಬೇಟ ನಂದ. ಡುಮ್ ಡುಮ್ ಡುಬಾ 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 ಡುಬಾ. ಹೆಗಲಿಗೆ ಬಿಲುಬಾಣ ಇವ ಹಾಕೊಂಡ, ಬಂಗಾರ ರಥದಾಗ ಇವ ಕುತಕೊಂಡ. ಹೆಗಲಿಗೆ ಬಿಲುಬಾಣ ಇವ ಹಾಕೊಂಡ, ಬಂಗಾರ ರಥದಾಗ ಇವ ಕುತಕೊಂಡ.
ಹೆಂಡತಿ ಮಾರಿ ನೋಡಿ ಆಗಿ ಎಲ್ಲೋ ಮೋಡಿ, ಹೆಂಡತಿ ಮಾರಿ ನೋಡಿ ಆಗಿ ಎಲ್ಲೋ ಮೋಡಿ. ಅಡ್ಡಾಡಿದ ಅಡ್ಡಾಡಿ ನೀ ಸುಳ್ಳ ಗೋಮಾರಿ.